Chikkamagaluru taluk Lakya ಹೋಬಳಿಯ Belavadi, ಮಾಚೇನಹಳ್ಳಿ, ಕೆಬಿಹಾಳ್ ಪಂಚಾಯಿತಿಯ ಕಾಂಕ್ರೀಟ್ ರಸ್ತೆ, ಸಮುದಾಯ ಭವನಗಳ ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆಯನ್ನ ಶಾಸಕ HD Thammaiah ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಆತ್ಮೀಯರೇ, ಇವತ್ತು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ Belavadi, ಮಾಚನಹಳ್ಳಿ, ಕೆಬಿಹಾಳು ಮೂರೂ ಪಂಚಾಯಿತಿ ವ್ಯಾಪ್ತಿನಲ್ಲಿ ಹಲವಾರು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದೇವೆ. ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ DK Shivakumar ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ಏನು ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದ್ವಿ, 5 ಪಂಚ ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ 6 ತಿಂಗಳೊಳಗಡೆ 5 ಗ್ಯಾರಂಟಿ, ಒಂದು ಭಾಗ್ಯಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ, 5 ಶಕ್ತಿ ಯೋಜನೆ, 5 ಯೋಜನೆಗಳನ್ನು ಸರ್ಕಾರ ಅಧಿಕಾರಕ್ಕೆ ಬಂದ 6 ತಿಂಗಳೊಳಗಡೆ ಏನಾದರೂ ಈ ದೇಶದಲ್ಲಿ ಯಾರು ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದ ಮುಖ್ಯಮಂತ್ರಿ ಇದ್ರೆ ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೆಮ್ಮೆ. ಬಹಳ ಸಂತೋಷವಾಗಿದ್ದಾರೆ. ಅದರಲ್ಲೂ ಶೋಷಿತ ವರ್ಗದಿಂದ ಬಂದಂಥವ್ರು, ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಎಲ್ಲ ವರ್ಗದ ಬಡವರ ಮಹಿಳೆಯರು ಉಚಿತ ಕರೆಂಟು, ಉಚಿತ ಬಸ್ ಪ್ರಯಾಣ, ಮಹಿಳೆಯರಿಗೆ ಗೃಹ ಲಕ್ಷ್ಮಿ ಯೋಜನೆಯಡಿ 2000 ರೂಪಾಯಿ ಬರ್ತಾ ಇರೋದು ತುಂಬಾ ಸಂತೋಷದಿಂದ ಇದ್ದಾರೆ. ಯಾಕೆಂದ್ರೆ ಇವತ್ತು ಬೆಲೆ ಏರಿಕೆಗಳಿಂದ ಮನೆಯ ಕುಟುಂಬದ ಯಜಮಾನಿ ಕುಟುಂಬವನ್ನು ನಿರ್ವಹಣೆ ಮಾಡೋದು ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಮನೆಯ ಯಜಮಾನಿ ಅವಳಿಗೆ ಸ್ವಂತ ಖರ್ಚು ಆಸ್ಪತ್ರೆ ವಗೈರೆಗಳಿಗೆ ಮಗನ್ನ ಗಂಡನ್ನ ಕೇಳೋ ಪರಿಸ್ಥಿತಿ ಇದ್ದಾಗ ನಮ್ಮ ಮುಖ್ಯಮಂತ್ರಿಗಳು 2000 ರೂಪಾಯಿ ಅವರು ಪ್ರತಿ ತಿಂಗಳು ಕೊಡ್ತಾ ಇರೋದು ಅವರಿಗೆ ಬಹಳ ಹೆಮ್ಮೆ ಇದೆ. ನಾವು ಯಾವುದೇ ಗ್ರಾಮಕ್ಕೆ ಹೋದ್ರೂ ಹೆಣ್ಮಕ್ಳು ಸಂತೋಷವಾಗಿದ್ದಾರೆ. ಅದ್ರ ಜೊತೆ ಎಲ್ಲೋದ್ರೂ ಸಮುದಾಯ ಭವನ, ರಸ್ತೆಗಳಿಗೆ ಸ್ವಲ್ಪ ಅನುದಾನ ಬೇಕು ಅನ್ನೋದನ್ನ ಯಜಮಾನರುಗಳು, ಊರ್ ಮುಖಂಡರುಗಳು ಹೇಳ್ತಾ ಇದ್ರು. ಅದನ್ನ ನಮ್ಮ ಮನವಿ ಮೇರೆಗೆ ಕಳೆದ ವರ್ಷನೇ 25 ಕೋಟಿ ವಿಶೇಷ ಅನುದಾನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ರು. ಆ ಅನುದಾನದಲ್ಲಿ ಸುಮಾರು ಇವತ್ತು 3 ಕೋಟಿಗೂ ಹೆಚ್ಚು ಅನುದಾನ ಈ 3 ಪಂಚಾಯಿತಿಗಳಲ್ಲಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಏನೀಗ ನಾವು ನಿಂತಿದ್ದೀವಿ, ಇದು ಮಾಚನಹಳ್ಳಿ ಪಂಚಾಯಿತಿ. ಮಾಚನಹಳ್ಳಿ ತಾಂಡ್ಯದಿಂದ ಜಾವಗಲ್ವರೆಗೂ ಸುಮಾರು 50 ಲಕ್ಷ ರು ವೆಚ್ಚದಲ್ಲಿ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿನ ಮಾಡ್ತಾ ಇದ್ದೇವೆ. ಇದು ಬಹಳ ಅವಶ್ಯಕತೆ ಇತ್ತು. ಮಾಚನಹಳ್ಳಿ, ಕುರುಬರಳ್ಳಿ ಎಲ್ಲ ಮಕ್ಕಳುಗಳು ಶಾಲೆಗೆ ಇದೇ ರಸ್ತೆನಲ್ಲಿ ಜಾವಗಲ್ಲಿಗೆ ಹೋಗ್ತಾ ಇದ್ರು. ಎಸ್ ಬಿದ್ರೆಯವರು ಇಲ್ಲೇ ಹೋಗ್ತಾ ಇದ್ರು. ಹಾಗಾಗಿ ಈ ರಸ್ತೆ ಅವಶ್ಯಕತೆ ಇತ್ತು. ನಾವು ಈಗ ಅಭಿವೃದ್ಧಿಗೂ ಕಡೆಗೂ ಹೆಚ್ಚು ಆದ್ಯತೆ ಕೊಡುವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಹೆಚ್ಚು ಅವಶ್ಯಕತೆ ಇರತಕ್ಕಂಥದ್ದನ್ನ ಮೊದಲನೇ ಆದ್ಯತೆಯಾಗಿ ತೆಗೆದುಕೊಂಡಿದ್ದೇವೆ. ಇದು ಇಡೀ 4-5 ಗ್ರಾಮದ ಮಕ್ಕಳು ಶಾಲೆಯವರು ಜಾವಗಲ್ಲಿಗೆ ಹೋಗೋದ್ರಿಂದ ಅವರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಇದು ಒಂದೇ ರಸ್ತೆಗೆ 50 ಲಕ್ಷ ರೂಪಾಯಿ ಇಟ್ಟು ಅಭಿವೃದ್ಧಿ ಮಾಡುವ ಕೆಲಸವನ್ನ ಮಾಡಿದ್ದೇವೆ. ಈಗ ಕುರುಬ್ರಳ್ಳಿನಲ್ಲೂ ಮಾಡಿದ್ದೀವಿ, ಈ ನಂತರ ಬೆಳವಾಡಿನಲ್ಲೂ ಮಾಡ್ತೇವೆ. ತದನಂತರ 12 ಗಂಟೆಗೆ ಜನಸಂಪರ್ಕ ಸಭೆ ಏರ್ಪಡಿಸಿದ್ವಿ. ಜನಸಂಪರ್ಕ ಸಭೆ ಮುಖಾಂತರ ಈ ಮೂರು ಪಂಚಾಯಿತಿಯ ಜನಗಳ ಸಮಸ್ಯೆಗಳನ್ನ, ಅಹವಾಲುಗಳನ್ನ ಸ್ಥಳದಲ್ಲೇ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಅವರ ಸಮಸ್ಯೆಗಳನ್ನ ಬಗೆಹರಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ.
ನಂತರ Belavadi ಪಂಚಾಯಿತಿ ಆವರಣದಲ್ಲಿ ಏರ್ಪಡಿಸಿದ್ದ ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದ ಅವರು, ಸಾರ್ವಜನಿಕರ ಅಹವಾಲುಗಳ ಬಗ್ಗೆ ಸಭೆಯಲ್ಲಿ ಸಮಸ್ತ ಅಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚಿಸಿದರು. ಪ್ರಮುಖವಾಗಿ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆಗಳು ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರು ದೂರು ನೀಡಿದ್ರು. ಸಮಸ್ಯೆಗಳನ್ನು ಚರ್ಚಿಸಿದ ಶಾಸಕರು ಶೀಘ್ರವಾಗಿ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಅಧಿಕಾರಿಗಳಿಗೆ ಪ್ರತಿ ಸಭೆಯಲ್ಲೂ ನಾನು ಹೇಳೋದೇನು ಅಂತ ಹೇಳಿದ್ರೆ, ನಿಮ್ಮಿಂದ ನಾವು, ನೀವು ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ, ಯಾವುದೇ ವರ್ಗಾವಣೆ ಸಂದರ್ಭದಲ್ಲಿ ನಿಮ್ಮಿಂದ ನಾವು ಏನು ಸ್ವಾರ್ಥಕ್ಕಾಗಿ ನಿಮ್ಮಿಂದ ಬಯಸಿಲ್ಲ. ನಿಮ್ಮಲ್ಲಿ ನಾವು ಹೇಳಿರೋದು ಎಲ್ಲರಿಗೂ ಏನು ಅಂತ ಹೇಳಿದ್ರೆ, ನೀವು ನಮ್ಮ ಜನ, ನಮ್ಮ ಕ್ಷೇತ್ರದ ಜನ, ಮಹಿಳೆಯರು, ಬಡವರು, ಶೋಷಿತ ವರ್ಗದವರು, ಹಿಂದುಳಿದ ವರ್ಗದವರು, ಯಾವುದೇ ವರ್ಗದವ್ರು ಬರಲಿ, ಅವರನ್ನ ಸೌಜನ್ಯವಾಗಿ ಮಾತಾಡಿಸಿ ಅವ್ರ ಸಮಸ್ಯೆಯನ್ನ ಪರಿಹರಿಸ್ಕೊಡ್ತಿರಲ್ಲ, ಅದೇ ನಮಗೆ ನೀವು ಚಿಕ್ಕಮಗಳೂರಿಗೆ ಬಂದಾಗ ನಮಗೆ ಸಲ್ಲಿಸುವ ಕೊಡುಗೆ ಅನ್ನೋ ಒಂದು ಮಾತನ್ನ ನಾವು ಅಧಿಕಾರಿಗಳಿಗೆ ಬರುವಾಗಲೇ ಮಾಹಿತಿ ಕೊಟ್ಟಿದ್ದೇವೆ. ಹಾಗಾಗಿ ಈ ಜನಸಂಪರ್ಕ ಸಭೆಗಳು ಕಾಟಾಚಾರದ ಜನಸಂಪರ್ಕ ಸಭೆ ಆಗ್ಬಾರ್ದು. ಇಲ್ಲಿ ಯಾರಾದ್ರೂ ಅವ್ರ ಸಮಸ್ಯೆನ ಕೊಟ್ರೆ, ಅವರ ಮನವಿನ ಕೊಟ್ರೆ, ನೀವು ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅವರ ಸಮಸ್ಯೆನ ಬಗೆಹರಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ. ನಾನು ನಿಮಗೆ ಅಧಿಕಾರಿಗಳಿಗೆ ಹೇಳೋದಿಷ್ಟೇನೆ, ನೀವು ಅಧಿಕಾರ ಇದ್ದಾಗ ನೀವು ಯಾರು ಅನ್ಯತಾ ಭಾವಿಸಬಾರ್ದು. ನಿಮಗೆ ಯಾರು ಕೆಲವರು ಎರಡು ಜನ ಶ್ರೀಮಂತರಿಗೆ ಸಹಾಯ ಮಾಡಿದ್ರೆ ಅವ್ರು ನಿಮ್ಮನ್ನ ನೆನಪು ಮಾಡ್ಕೊಂತಾರ ಇಲ್ಲೋ ಗೊತ್ತಿಲ್ಲ, ಆದ್ರೆ ಬಡವರು ನೀವು ಯಾರಿಗಾರ ಸಹಾಯ ಮಾಡಿದ್ರೆ ಖಂಡಿತ ಅವರು ನಿಮ್ಮನ್ನ ನೆನಪು ಮಾಡ್ಕೊಂತಾರೆ, ನಮ್ಮನ್ನು ನೆನೆಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ವಿಶ್ವನಾಥ್
ಆ ಊರಿಂದ ಕಸ ಕ್ಲೀನ್ ಮಾಡೋದಕ್ಕೆ ಅರ್ಜಿ ಕೊಟ್ರೆ ತೆಗಿತಾರೆ ನೋಡಿ, ಬರ್ರಿ ಮೇನ್ ರೋಡ್ ನೋಡೋಣ.
ಒಂದ್ ನಿಮಿಷ ಇರಿ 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 ಮೂರ್ತಣ್ಣ,
ಒಂದು ನಿಮ್ಮ ಮನೆ ಮುಂದಿಲ್ಲ ಅಂದ್ರೆ ಜನ ಅದು ಹೇಳ್ರಿ.
ಮೂರ್ತಣ್ಣ ಇರಿ ಇರಿ ಮೂರ್ತಣ್ಣ. ಈಗ ನಿಮ್ ಪಂಚಾಯತಿ ಕೆಲಸನೇ ಅದು ರೀ. ಏನ್ ಹೇಳಿ, ನೀರ್ ಕೊಡೋದು, ಕಸ ತಿಕ್ಸೋದು, ಇವೇ ಕರೆಂಟ್.
ನಡಿ ಹಚ್ಕೆ ಅಂತ ಹೇಳ್ತಾರೆ.
ಪಂಚಾಯತಿ ಅಂತಂದ್ರೆ PDO ಅಧ್ಯಕ್ಷರು ನಿಮ್ ಕೆಲ್ಸನೇ ಅದು, ಆಯ್ತಾ? ಅದಕ್ಕೆ ನಿಮ್ಮ ಪಂಚಾಯತಿ ರೆವಿನ್ಯೂ ಸರ್ಕಾರದಿಂದ ಬಂದ ಅನುದಾನನ ಸಮರ್ಪಕವಾಗಿ ಯಾವುದಕ್ಕೆ ಹೆಚ್ಚು ಒತ್ತು ಕೊಡಬೇಕಾ ಕೊಟ್ಟು ಮಾಡಬೇಕಾದ ಜವಾಬ್ದಾರಿ ನಿಮ್ದು, ಆಯ್ತಾ? ಅದ್ರ ಜೊತೆ ನಿಮಗೊಂದು ಸಾಮಾನ್ಯ ಜ್ಞಾನ ಏನು ಅಂತ ಹೇಳಿದ್ರೆ, ಅವರು ಮಾಜಿ ಮೆಂಬರು ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ನಿಮ್ಮ ಕಚೇರಿಗೆ ಬಂದು ಏನಾರು ಹೇಳಿದ್ರು ಮೊದಲು ತಾಳ್ಮೆಯಿಂದ ಕುತ್ಕೊಳ್ಳಪ್ಪ ಅಂತ ಕೂರಿಸಿ ಕೇಳೋದನ್ನ ಕಲೀರಿ.
Suddi 18 ಸದಾ ನಿಮ್ಮೊಂದಿಗೆ.